ಆದಿವಂದಿತ ಏಕದಂತನೆ ಮೋದದಿಂದಲಿ ನಮಿಸುವೆ. ಆದಿವಂದಿತ ಏಕದಂತನೆ ಮೋದದಿಂದಲಿ ನಮಿಸುವೆ. ವ್ಯಾಧಿ ಎಂಬುದನೇಕದಿಂದಿರೆ ಬಾಧೆ ಎಂಬುದ ನಶಿಸುವೆ. ಮುದದಿ ಮೋದಕ ಪಿಡಿದು ಕರದಲಿ ನಡೆವ ಮೂಷಿಕ ವಾಹನ. ಪದಕೆ ಎರಗುವೆ ಮಣಿದು ಭಕುತಿಲಿ ಮದವ ನೀಗಿಪ ಚೇತನ. ಗಿರಿಜೆಯಣುಗನೆ ಹರನ ತನಯನೆ ಗರಿಕೆ ತರುತಲೆ ಅರ್ಚನೆ. ಚರಣ ಕಮಲಕ್ಕೆ ನಿರತವೆರಗುವೆ ಮೆರೆವ ಚಾಮರ ಕರ್ಣನೆ. ಪರಮ ಮಧುಪುರದಲ್ಲಿ ನೆಲೆಸುತ ವರವನಂದದಿ ಕೊಡುತಿಹೆ. ಹರಸಿ ಪೊರೆಯುವೆ ನಿತ್ಯ ಭಕುತರ ಕರವ ಚಂದದಿ ಪಿಡಿಯುತ. ಆದಿವಂದಿತ ಏಕದಂತನೆ ಮೋದದಿಂದಲಿ ನಮಿಸುವೆ. ಡೊಳ್ಳು ಹೊಟ್ಟೆಯ ನೀಳ ನಾಸಿಕ ಪೊಳ್ಳುತನವನು ನಶಿಸುವೆ. ಎಳ್ಳು ಉಂಡೆಯ ನೀಡೆ ಹೋಳಿಗೆ ಒಳ್ಳಿತೆನುತಲಿ ಭುಜಿಸುವೆ. ಭಾದ್ರಪದದಲ್ಲಿ ಚೌತಿ ದಿನದಲ್ಲಿ ಆರ್ದ್ರ ಭಾವದಿ ನೆನೆಯಲು. ಛಿದ್ರವೆನ್ನುವುದ ನಶಿಸಿ ಭವದಲ್ಲಿ ಭದ್ರ ಬದುಕನು ಕರುಣಿಸು, ಭದ್ರ ಬದುಕನು ಕರುಣಿಸು. ಆದಿವಂದಿತ ಏಕದಂತನೆ ಮೋದದಿಂದಲಿ ನಮಿಸುವೆ. ಆದಿವಂದಿತ ಏಕದಂತನೆ ಮೋದದಿಂದಲಿ ನಮಿಸುವೆ, ಮೋದದಿಂದಲಿ ನಮಿಸುವೆ.